Good evening friends. ಈಗ ಮತ್ತೊಮ್ಮೆ ನಾವು ಇನ್ನೂ ಡೆಫಿನೆಟು ಟೆನ್ಸಸ್ನ ತಿಳ್ಕೊಳ್ಳೋಣ, ಅಂದರೆ ಅಪೂರ್ಣ ಕಾಲಗಳ ಬಗ್ಗೆ ತಿಳ್ಕೊಳ್ಳೋಣ. ಬೆಳಗ್ಗೆ ನಾನು ಅಪೂರ್ಣ ಕಾಲಗಳ ವಾಕ್ಯಗಳನ್ನ ಹೇಳಿದ್ದೀನಿ. ಈಗ ಪೂರ್ಣ ಕಾಲಗಳ ವಾಕ್ಯಗಳನ್ನ ಮುಂದುವರಿಸ್ತಾ ಇದ್ದೀನಿ. ನೋಡ್ಕೊಳ್ಳಿ, ತಿಳ್ಕೊಳ್ಳಿ ಅಂತ ಹೇಳುತ್ತಾ ಕೇಳುತ್ತಾ ಇವತ್ತಿನ ಸಿಂಪಲ್ಲು ಪ್ರೆಸೆಂಟ್ ಟೆನ್ಸಲ್ಲಿ, ಅಂದರೆ ಸಿಂಪಲ್ಲು ಪ್ರೆಸೆಂಟು ಟೆನ್ಸಲ್ಲಿ ಮೊದಲನೇ ವಾಕ್ಯ ಅವಳು ನೋಡುತ್ತಾಳೆ ಅನ್ನೋದನ್ನು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ she sees ಅನ್ಬೇಕಾಗುತ್ತೆ. ಮುಂದುವರೆದು ಸಿಂಪಲ್ಲು ಪಾಸ್ಟು ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಕನ್ನಡದಲ್ಲಿ ಅವಳು ನೋಡಿದಳು ಅಂತ ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ she saw ಅನ್ಬೇಕಾಗುತ್ತೆ. ಮುಂದುವರೆದು ಸಿಂಪಲ್ಲು ಫ್ಯೂಚರು ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಅವಳು ನೋಡುತ್ತಾಳೆ ಅನ್ನೋಕ್ಕೆ ಇಂಗ್ಲೀಷಲ್ಲಿ ನಾವು she will see ಅಂತ ಹೇಳ್ಬೇಕಾಗುತ್ತೆ. ನಂತರ present simple present tense, sorry, simple present continuous ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಕನ್ನಡದಲ್ಲಿ ಅವಳು ನೋಡುತ್ತಾ ಇದ್ದಾಳೆ ಅಂತ ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ she is singing ಅಂತ, she is singing ಅನ್ಬೇಕಾಗುತ್ತೆ. ಇಲ್ಲಿ ಪ್ರೆಸೆಂಟು ಕಂಟಿನ್ಯೂಸು ಅಂದರೆ ಮುಂದುವರಿತಾ ಇದೆ, ನಡೀತಾ ಇದೆ ಅನ್ಬೋದು. ಇಲ್ಲಿ ಕಾರ್ಯ ಅಥವಾ ಕೆಲಸ ನಡೀತಾ ಇರೋದಕ್ಕೆ ನಾವು ಹೇಳ್ಬೇಕು ಪ್ರೆಸೆಂಟು ಕಂಟಿನ್ಯೂಸು ಟೆನ್ಸ್ ಅಂತ ಹೇಳೋಕ್ಕಾಗುತ್ತೆ. ಮುಂದಿನ ವಾಕ್ಯ ಸಿಂಪಲ್ಲು ಪ್ರೆಸೆಂಟ್ ಟೆನ್ಸಲ್ಲಿ ಇರೋದು ಯಂತ್ರ ಕೆಲಸ ಮಾಡುತ್ತದೆ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕಾದ್ರೆ ಮಷೀನು ವರ್ಕ್ಸ್ ಅನ್ಬೇಕಾಗುತ್ತೆ. ಮಷೀನು ವರ್ಕ್ಸು ಅಂದರೆ ಯಂತ್ರ ಕೆಲಸ ಮಾಡುತ್ತದೆ ಅಂತ ಅರ್ಥ ಬರುತ್ತೆ. ಅದನ್ನು ಮುಂದುವರೆದು ಹೇಳ್ಬೇಕಾದ್ರೆ ಸಿಂಪಲ್ಲು ಪಾಸ್ಟು ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಯಂತ್ರ ಕೆಲಸ ಮಾಡ್ತು ಅಂತ ಹೇಳ್ಬೇಕಾಗುತ್ತೆ. ಅದನ್ನು ಇಂಗ್ಲೀಷಲ್ಲಿ ಹೇಳಿದರೆ ಅದು ಮಷಿನ್ ವರ್ಕ್ ಅಂತಾಗುತ್ತೆ. ಇಲ್ಲಿ ಯಂತ್ರ ಅಂದರೆ ಮಷಿನ್ ಅಂತ ಬರುತ್ತೆ. ಮುಂದುವರೆದು ಸಿಂಪಲ್ಲು ಫ್ಯೂಚರು ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಯಂತ್ರ ಕೆಲಸ ಮಾಡುತ್ತದೆ ಅಂತ ಹೇಳಲಿಕ್ಕೆ ಮಷಿನ್ will work ಅಂತ ಹೇಳೋಕ್ಕಾಗುತ್ತೆ. ನೀವು ದಯವಿಟ್ಟು ಮಷಿನ್ನು ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ. ಅದು ಮಷಿನ್ ಸ್ಪೆಲ್ಲಿಂಗ್ ಇರುತ್ತೆ ನೋಡಿ, MACHINE, MACHINE ಅಂದರೆ ಮಷಿನ್ ಆಗುತ್ತೆ. ಮುಂದುವರೆದು ಸಿಂಪಲ್ಲು ಪ್ರೆಸೆಂಟು ಕಂಟಿನ್ಯೂಸು ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಯಂತ್ರ ಕೆಲಸ ಮಾಡುತ್ತಾ ಇದೆ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಮಷಿನ್ನು is working ಅಂತ ಆಗುತ್ತೆ. ಮತ್ತೊಮ್ಮೆ ಎದ್ದು ನೋಡ್ಕೊಳ್ಳಿ. ಇಲ್ಲಿ ಶಿ ಅಂದರೆ ಅವಳು ಅಂತಾಗುತ್ತೆ. ಸೀಸ್ ಅಂದರೆ ನೋಡುತ್ತಾ ಇರೋದು.
ನಾನು ಹೇಳ್ತಾ ಇರ್ತೀನಿ, ಹಿ, she, it ಬಂದಾಗ, ವರ್ಬಿನ ಮುಂದೆ ಎಸ್ ಬಂದಾಗ ಅದು present tense ಆಗುತ್ತೆ, ಅಂದರೆ ವರ್ತಮಾನ ಕಾಲ ಆಗುತ್ತೆ. ಸೆಂಟೆನ್ಸಲ್ಲಿ ವಿಲ್ ಬಂದಾಗ ಅದು ಫ್ಯೂಚರ್ ಟೆನ್ಸ್ ಆಗುತ್ತೆ. ಈ ಎರಡು ಟ್ರಿಕ್ಸ್ನ ನೀವು ತಿಳ್ಕೊಳ್ಳಿ. ಇಷ್ಟು ವಿಷಯ, ಇಷ್ಟು ಟ್ರಿಕ್ಸು ನಿಮಗೆ ಗೊತ್ತಿದೆ, ಹೆಚ್ಚು ಕಡಿಮೆ ಇಂಗ್ಲೀಷ್ ಬಂದಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅಂದರೆ ನಿಮಗೆ ಬೇಸಿಕ್ ಇಂಗ್ಲೀಷು ಬಂದಂಗಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಆದ್ದರಿಂದ ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಮುಂದಿನ ವಾರ ಸಿಗೋಣ. ಆಗ ನಾವು 4 ಫಂಡಮೆಂಟಲ್ ಟೆನ್ಸಸ್ಸು ಮತ್ತು ಅವುಗಳ ವಾಕ್ಯಗಳನ್ನ ರಚನೆ ಮಾಡಿ ನೋಡೋಣ ಮತ್ತು ಕಲಿಯೋಣ ಅಂತ ಹೇಳ್ತಾ ಇದ್ದೀನಿ. ಆದ್ದರಿಂದ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ಗೆ subscribe ಮಾಡಿ. subscribe ಮಾಡಿದರೆ ನಿಮಗೆ ಸಿಗುವಂಥ ಲಾಭಗಳನ್ನ ತೋರಿಸ್ತಾ ಇದ್ದೀನಿ. ನೀವು ನಮ್ಮ ಚಾನಲ್ಗೆ subscribe ಮಾಡಿದರೆ ಈ ಎಲ್ಲ ತೋರಿಸೋ ಲಾಭಗಳು ಸಿಗುತ್ತವೆ. ಆದ್ದರಿಂದ ನೀವು ನಮ್ಮ ಚಾನಲ್ಗೆ subscribe ಮಾಡಿ, ಸಹಾಯ ಮಾಡಿ. ಹಾಗೆ ನೋಡ್ತಾ ಪೂರ್ತಿಯಾಗಿ ನೋಡಿ. My last word, thank you very much.